Hello guys, ನಮಸ್ಕಾರ. ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ, ಅದಕ್ಕೂ ಮುಂಚೆ ಇಲ್ಲಿ ಎನ್ಮಿ ಬಂದ, ಅಷ್ಟರಲ್ಲಿ ಅವನಿಗೆ ಕೂಡ ಡೌನ್ ಮಾಡ್ಕೊಂಡ್ಬಿಟ್ಟು ಶಾರ್ಟ್ ಗನ್ನಲ್ಲಿ ಅವನಿಗೆ ಕೂಡ ಕ್ಲಿಯರ್ ಮಾಡ್ಕೊಂಡ್ಬಿಟ್ಟು ಅಲ್ಲಿ ಒಬ್ಬ ಎನ್ಮಿ ಹೋಗ್ತಾ ಇದ್ದ. ಅಲ್ಲಿ ಕೂಡ ಫೈಟ್ ಆಗ್ತಾಯಿತ್ತು ಮುಂದ್ಗಡೆ. ಆದರೆ ಅವನು ಈ ಕಡೆ ನೋಡಿರಲಿಲ್ಲ, ಹಾಗಾಗಿ ಒಂದು ಕಿಲ್ ಎತ್ಕೊಳ್ಳೋಣ ಅಂತ ಕಿಲ್ ತಗೋತಾ ಇದ್ದೆ ಅಲ್ಲಿ. ಆದರೆ ಎನ್ಮಿ ಫೈಟ್ ಆಗಿ ಅಲ್ಲಿ ಒಬ್ಬ ಡೌನ್ ಆಗಿಬಿಟ್ಟಿದ್ದ, ಅವನು ಕಿಲ್ ತೊಗೊಂಡ್ಬಿಟ್ಟೆ. ಮೇಲ್ಗಡೆ ಹೋಗಿ ಮತ್ತೆ ಎನ್ಮಿಗೆ ಫೈಟ್ ಕೊಡೋಣ ಅಂತ ಮೇಲ್ಗಡೆ ಹೋಗ್ತಾ ಇದ್ದೆ. ಆದರೆ ಯಾಕೋ ಹೋಗೋಕ್ಕೆ ಇಷ್ಟ ಆಗಲಿಲ್ಲ. ಹಾಗೆ ಹೋಗಿ ಏನಾಗುತ್ತೆ ಅಂತ ನೀವೇ ನೋಡಿ ಮುಂದೆ. ಹಾಗೆ ನಮ್ಮ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾನೆ. ನಾನು ಆಡ್ತಾ ಇರೋದು free fire squad match. ಆದರೆ ಇಲ್ಲಿ ಸಖತ್ತಾಗಿ ಇಲ್ಲಿ ಕೆಳಗಡೆ ಬಂದೆ, ಹಾಗೆ ಎನ್ಮಿ ಮಾತ್ರ ಇಲ್ಲಿ ನೋಡ್ಬೋದು ನೀವು, ಸಖತ್ತಾಗಿ ಫೈಟ್ ಆಗುತ್ತೆ ಮುಂದ್ಗಡೆ. ಪೂರ್ತಿ ವಿಡಿಯೋ ನೋಡಿ ಅಂತಲೇ ಹೇಳ್ತೇನೆ, ಎಲ್ಲಿ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ಧ್ವನಿ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಜ್ವರ ಬಂದಿದೆ, ಹಾಗಾಗಿ ಅಡ್ಜಸ್ಟ್ ಮಾಡ್ಕೊತೀರಾ ಅಂತ ಅಂದ್ಕೊಂಡೇನೆ. ಆದಷ್ಟು ಬೇಗ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಎನಿಮಿ ಕೂಡ ಅಲ್ಲಿ ಮೇಲ್ಗಡೆ ಒಬ್ಬ ಬಂದ, ಅವನಿಗೆ ಕೂಡ ಡ್ಯಾಮೇಜ್ ಕೊಟ್ಟೆ 60, ಆದರೆ ಅಷ್ಟೇನು ಬೀಳಿಲ್ಲ. ಆದರೆ ಹಿಂದೆ ಕಡೆ ಮತ್ತೆ ಹೋಗಿ ಅವನಿಗೆ ಕೂಡ ಡ್ಯಾಮೇಜ್ ಕೊಟ್ಟೆ, ಒಂದು ಡೌನ್ ಮಾಡ್ಕೊಂಡು ಮೊದಲು ಅವನಿಗೆ ಕ್ಲಿಯರ್ ಮಾಡ್ಕೊಳ್ಳೋಣ. ಅವ್ನ ಟೀಮೇಟ ಅಥವಾ ಏನು ಅಂತ ಗೊತ್ತಿಲ್ಲ, ಟೀಮೇಟ್ ಇರ್ಬೋದು ಅಂತ ಅನಿಸುತ್ತೆ. ಯಾಕಂದರೆ ಇಲ್ಲಾದರೆ ಅವನಿಗೆ ಅಲ್ಲೇ ಅವನಿಗೆ ಹೊಡಿಬೋದಿತ್ತು, ಅವನು ಕಿಲ್ ತೊಗೋಬೋದಿತ್ತು. ಹಾಗೆ ಅವನಿಗೆ ಕೂಡ ಕ್ಲಿಯರ್ ಮಾಡ್ಕೊಂಡ್ಬಿಟ್ಟು ಮುಂದ್ಗಡೆ ಹೋಗೋಣ ಅಂತೇಳಿ ಮುಂದ್ಗಡೆ ಹೋಗ್ತಾ ಇದ್ದೆ. ಈ ಎನ್ಮಿ ಮಾತ್ರ ಸಖತ್ತಾಗಿ ಆಟ ಆಡಿಸ್ತಾವನೆ ನನಗೆ. ನೋಡ್ಬೋದು ನೀವು ಮುಂದ್ಗಡೆ ಯಾವ ಥರ ಆಟ ಆಡಿಸ್ತಾನೆ ಅಂತ. ಸಖತ್ತಾಗಿ ಡ್ಯಾಮೇಜ್ ಕೊಟ್ಟ ಪಟ್ಟ ದಿಶೆ ಅಂತೇಳಿ ಒಂದು ವಾಲ ಕೊಟ್ಟೆ. ಸಖತ್ ಹಾಗೆ ಆಡ್ತಾವನೆ ಅಣ್ಣ. ಮತ್ತೆ ಸಖತ್ತಾಗಿ ಡ್ಯಾಮೇಜ್ ಕೊಟ್ಟ. ಮತ್ತೆ ಒಂದು ಮೆಡಿಕಿಟ್ ಹಾಕೊಂಡು ಮತ್ತೆ ಮುಂದ್ಗಡೆ ಹೋಗೋಣ ಅಂತ ಮೆಡಿಕಿಟ್ ಹಾಕೊಂಡೆ. ಈ ಕಡೆಯಿಂದ ಅವನೇ ಫೈಟ್ ಕೊಡ್ತಾ ಇದ್ದ. ಈ ಕಡೆ ಕೂಡ ವಾಲ್ ಹಾಕೊಂಡು ಮೊದಲು ಲೂಟ್ ಇದ್ದಿಲ್ಲ ನನ್ನ ಹತ್ರ, ಲೂಟ್ ಮೆಡಿಕಿಟ್ ಇದ್ದಿಲ್ಲ, ಮೆಡಿಕಿಟ್ ತೊಗೊಂಡು ಮುಂದ್ಗಡೆ ಹೋಗೋಣ ಅಂತ ಮುಂದ್ಗಡೆ ಹೋದೆ. ಹಾಗೆ 3 ಲೆವೆಲ್ ಗನ್ ಸಿಕ್ತು, ಬೇಡ ಅದು ಅಂತ ಹೇಳಿ ಮತ್ತೆ ಅದೇ ಗನ್ನೆ ತೊಗೊಂಡೆ. ಮತ್ತೆ ಯಾರಾದರೂ ಎನಿಮಿ ಬರ್ಬೋದು ಅಂತ ಐತೆ. ಆದರೆ ಇಲ್ಲಿ ನೋಡ್ಬೋದು ಕಿಲ್ ಹಚ್ಚ ಕಡೆ ಎನಿಮಿ ತೊಗೊಂಡ್ಬಿಡ್ತಾನೆ ಅಂತ ಅನಿಸುತ್ತೆ. ಹೌದು, ಕಿಲ್ ತೊಗೊಂಡ್ಬಿಟ್ಟ, ಪರವಾಗಿಲ್ಲ. ಮತ್ತೆ ಮುಂದೆ ನೋಡೋಣ. ಇಲ್ಲಿ ರೋಡ್ ಹತ್ರ ಕುತ್ಕೊಂಡು ರೆಕಾರ್ಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್, ಹಾಗಾಗಿ ಗಾಡಿ ಸೌಂಡ್ ಬರ್ತಾ ಇರುತ್ತೆ, ಕ್ಷಮಿಸಿ ಅಂತ ಹೇಳ್ತೇನೆ. ಓ, ಎಲ್ಲ ಕಡೆ ಎನಿಮಿ ಅಟ್ಯಾಕ್ ಮಾಡಿದ್ರು ಅಂತಲೇ ಹೇಳ್ಬೋದು. ಇಲ್ಲಿ ಒಮ್ಮೆ ಅಟ್ಯಾಕ್ ಮಾಡಿಬಿಡ್ತಾರೆ, ಆ ಕಡೆಯಿಂದ ಹೊಡೆಯೋದು ಅಂತಲೇ ಗೊತ್ತಾಗಲಿಲ್ಲ. ಹಾಗಾಗಿ ಮತ್ತೆ ವಾಲಕೊಂಡು ಮತ್ತೊಂದು ಕಿಲ್ ತೊಗೊಂಡ್ಬಿಟ್ಟೆ, ಕಸ್ಕೊಂಡ್ಬಿಟ್ಟೆ, ಚೋರಿ ಮಾಡಿಬಿಟ್ಟೆ ಅಂತಲೇ ಹೇಳ್ಬೋದು. ಚೋರ ಏನಂತಾರಲ್ಲ, ಓ ಮೈ ಗಾಡ್, ಅವನು ಕೂಡ ಅದೇ ಕ್ಯಾರೆಕ್ಟರ್ ಹಾಕೊಂಡು ಬಂದವನೇ.
ಪರವಾಗಿಲ್ಲ ಅಂತ ಹೇಳಿ ನಾವು ವಾಲ್ಗಡೆ ಬಚ್ಚಿಟ್ಕೊಂಡು ಅವನ ಇಲ್ಲ ಮತ್ತೊಂದು ಕಿಲ್ ತೊಗೊಂಡೆ. ಹಾಗೆ ಮತ್ತೆ ಮುಂದ್ಗಡೆ ಹೋಗೋಣ. 5 ಕಿಲ್ ಆಯಿತು ಇಲ್ಲಿವರೆಗೆ. ಹಾಗೆ ನಮ್ಮ ಮತ್ತೊಬ್ಬ ಮತ್ತೆ ಒಳ್ಳೆ ಎನಿಮಿ ಬಂದ ಅಂತ ಅನಿಸುತ್ತೆ. ಸಖತ್ತಾಗಿ ಡ್ಯಾಮೇಜ್ ಕೊಟ್ಟ, ಆದರೆ ಡೌನ್ ಮಾತ್ರ ಆಗಲಿಲ್ಲ. ಹಾಗೆ ಓಡ್ತಾ ಇದ್ದ ಎನಿಮಿ ಆ ಕಡೆ, ಅವನಿಗೆ ಹೊಡೆದು ಬಿಟ್ಟು ಕ್ಲಿಯರ್ ಮಾಡ್ಕೊಂಡ್ಬಿಟ್ಟೆ. ಹಾಗೆ ಇಲ್ಲಿಗೆ 6 ಕಿಲ್ ಅದು. ಮತ್ತೆ ಹಿಂದ್ಗಡೆ ಒಬ್ಬ ಬಂದ. ಹಿಂದ್ಗಡೆ ನೋಡಿದ್ರೆ ಅಲ್ಲಿ ಒಬ್ಬ ಡೌನ್ ಆಗಿದ್ದ. ಹಾಗೆ ಅವನಿಗೆ ಕೂಡ ಡೌನ್ ಮಾಡಿಬಿಟ್ಟು ಇಲ್ಲಿಗೆ ಟೋಟಲ್ 7 ಕಿಲ್ ಆಗುತ್ತೆ. ಇದು ಸಿಗುತ್ತೆ ಅಂತ ಅನ್ಕೋತೀನಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಫ್ರೆಂಡ್ಸ್. ಅಲ್ಲಿವರೆಗೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಈ ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತೇನೆ. ಟೋಟಲಾಗಿ 7 ಕಿಲ್ ಆಗಿದೆ ಈ ವಿಡಿಯೋದಲ್ಲಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye friends.